ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಷಯ ಆರೋಗ್ಯಕರ ಹೃದಯಕ್ಕಾಗಿ ಹದಿನೈದು ದಿನಗಳ ವೈಜ್ಞಾನಿಕ ದಿನಚರಿ. ಹೃದಯದ ಆರೋಗ್ಯವೇ ನಮ್ಮ ಶರೀರದ ಇತರ ಅಂಗಗಳಿಗೆ ಸಹಕಾರಿಯಾಗುತ್ತದೆ. ಇದು ಉತ್ತಮ ಜೀವನ ಮಟ್ಟವನ್ನು ಕಾಯ್ದುಕೊಳ್ಳಲು ಮತ್ತು ದೀರ್ಘಕಾಲಿಕ ಆರೋಗ್ಯವನ್ನು ತಲುಪಲು ಅತ್ಯಂತ ಪ್ರಮುಖ ಅಂಶವಾಗಿದೆ. ಹೃದಯವು ನಮ್ಮ ದೇಹದ ಪ್ರಮುಖ ಅಂಗವಾಗಿದ್ದು, ಅದು ನಿರಂತರವಾಗಿ ರಕ್ತವನ್ನು ಪಂಪ್ ಮಾಡುವುದರಿಂದ ನಮ್ಮ ಶರೀರವನ್ನು ಆರೋಗ್ಯವಂತವಾಗಿ ಉಳಿಸುತ್ತದೆ. ಗೆಳೆಯರೇ, ಇದೇ ರೀತಿಯಾದ ಉಪಯುಕ್ತಕರ ಮಾಹಿತಿ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾವುದಾದರೂ ಮಾಹಿತಿಗಳು ನಿಮಗೆ ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಲೈಕ್ ಮಾಡಿ, Share ಮಾಡಿ. ಈ ದಿನಚರಿ ಹೃದಯದ ಆರೋಗ್ಯವನ್ನು ಪೋಷಿಸುವ ಅತ್ಯುತ್ತಮ ಅಭ್ಯಾಸಗಳನ್ನು ಒಳಗೊಂಡಿದೆ. ಬೆಳಿಗ್ಗೆಯ ದಿನಚರಿ ಒಂದನೆಯದಾಗಿ ನೋಡುವುದಾದರೆ, ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರು ಕುಡಿಯುವುದು. ಇದರಿಂದ ದೇಹದ ಶಕ್ತಿಯು ಹೆಚ್ಚಾಗುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ನೀರಿನ ಮೊತ್ತ ಹೆಚ್ಚಿಸಿದರೆ ಹೃದಯದ ಅನಾರೋಗ್ಯ ತಪ್ಪಿಸಬಹುದು. ಎರಡನೆಯದಾಗಿ ಆರೋಗ್ಯಕರ ಉಪಹಾರ. ಹೃದಯದ ಆರೋಗ್ಯಕ್ಕಾಗಿ ಕೊಬ್ಬು ಪ್ರಮಾಣಿತ ಆಹಾರವನ್ನೇ ಆಹಾರವಾಗಿ ತೆಗೆದುಕೊಳ್ಳಿ. ಮಾವು, ಅವೊಕ್ಯಾಡೋ ಇಂತಹ ಹಣ್ಣುಗಳು ಹೃದಯಕ್ಕೆ ಸಹಕಾರಿಯಾಗುತ್ತವೆ. ಮೂರನೆಯದಾಗಿ ಪ್ರಾಕೃತಿಕ ಕ್ಯಾಫಿನ್ ಸೇವನೆ. ಕೆಫಿನ್ ಗಾತ್ರವನ್ನು ಕಡಿಮೆ ಮಾಡಿ ಬದಲಿಗೆ ಹರ್ಬಲ್ ಟೀಗಳು ಅಥವಾ ಹಸಿರು ಚಹಾ ಸೇವಿಸುವುದು ಹೃದಯಕ್ಕೆ ತುಂಬಾ ಒಳ್ಳೆಯದು. ನಾಲ್ಕನೆಯದಾಗಿ ಪ್ರಾತಃ ಕಾಲದ ವ್ಯಾಯಾಮ. ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಹೃದಯದ ವಾಯುಚಲನೆ ಮತ್ತು ರಕ್ತದ ಸಂಚಲನೆಯನ್ನು ಪ್ರೇರೇಪಿಸುವ ಯಾವುದಾದರೂ ವ್ಯಾಯಾಮವನ್ನು ಮಾಡಿ. ಇದು ಹೃದಯವನ್ನು ಸ್ವಸ್ಥವಾಗಿಡುತ್ತದೆ. ಸಂಜೆಯ ದಿನಚರಿ. ಒಂದನೆಯದಾಗಿ ಆರೋಗ್ಯಕರ ಭೋಜನ. ಹೃದಯದ ಆರೋಗ್ಯಕ್ಕಾಗಿ ಕಡಿಮೆ ಟ್ರಾನ್ಸ್ ಫ್ಯಾಟ್ ಇರುವ ಆಹಾರ ಸೇವಿಸಿ. ತರಕಾರಿಗಳು, ಹುರುಳಿಕಾಯಿ, ಕಾಳುಗಳು ಆಹಾರದಲ್ಲಿ ಸೇವಿಸುವುದು ತುಂಬಾ ಒಳ್ಳೆಯದು. ಎರಡನೆಯದಾಗಿ ಇತರ ಶರೀರದ ಆರೋಗ್ಯಪೂರ್ಣ ಅಭ್ಯಾಸಗಳು ಅಂದರೆ ಯೋಗ ಅಥವಾ ಧ್ಯಾನ ಪ್ರಾಕೃತಿಕವಾಗಿ ಒಳ್ಳೆಯ ನಿದ್ದೆಗೆ ಸಹಾಯ ಮಾಡುತ್ತವೆ. ಇದು ಹೃದಯದ ರಚನೆಗೆ ತುಂಬಾ ಅಗತ್ಯವಾಗಿದೆ. ಮೂರನೆಯದಾಗಿ ಕುಟುಂಬದೊಂದಿಗೆ ಸಮಯ ಕಳೆಯುವುದು. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಕಾಲ ಕಳೆಯುವುದು ಮಾನಸಿಕ ಆರೋಗ್ಯವನ್ನು ಪ್ರೇರೇಪಿಸುತ್ತದೆ. ಹೃದಯವನ್ನು ಮನಃಶಾಂತಿ ಮತ್ತು ಒತ್ತಡ ನಿವಾರಣೆಗೆ ಸಹಕಾರಿಯಾಗುತ್ತದೆ.
ನಾಲ್ಕನೆಯದಾಗಿ, ಹೃದಯದ ಆರೋಗ್ಯವನ್ನು ಧ್ಯಾನಿಸುವುದು. ಅಂದರೆ ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ನಿಮ್ಮ ಆರೋಗ್ಯದ ಬಗ್ಗೆ, ಅಂದರೆ ಹೃದಯದ ಆರೋಗ್ಯವನ್ನು ಗಮನಿಸಿ. ನಿಮ್ಮ ಆಹಾರ, ನಿದ್ರೆ ಮತ್ತು ಅಭ್ಯಾಸಗಳನ್ನು ಪರಿಗಣಿಸಿ. ಗೆಳೆಯರೇ, ಈ ಅಭ್ಯಾಸಗಳನ್ನು ಹದಿನೈದು ದಿನಗಳವರೆಗೆ ಪಾಲಿಸಿದರೆ ಹೃದಯದ ಆರೋಗ್ಯದಲ್ಲಿ ಪ್ರೌಢೀಕರಣವಾಗುತ್ತದೆ. ಈ ಹೃದಯ ಆರೈಕೆ ದಿನಚರಿ ಪ್ರಾರಂಭವಾಗಿರುವ ವ್ಯಕ್ತಿಗಳಿಗೆ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಸಮಗ್ರ ಆರೋಗ್ಯಕ್ಕಾಗಿ ನಿಮಗೆ ಸಂಪೂರ್ಣ ಸಮಯವಿಡಬೇಕು. ಇದು ಯಾವಾಗಲೂ ಸ್ಪಷ್ಟ ಬದಲಾವಣೆಗಳನ್ನು ತರುವುದಿಲ್ಲ, ಆದರೆ ಇದು ಹೃದಯವನ್ನು ಹಲವು ವರ್ಷಗಳ ಕಾಲ ಆರೋಗ್ಯವಂತಾಗಿರಲು ಸಹಾಯ ಮಾಡುತ್ತದೆ. ಹೃದಯವೇ ಜೀವನದ ಮೂಲವಾಗಿದೆ. ಅದರ ರಕ್ಷಣೆಗಾಗಿ ನಿಮ್ಮ ಜೀವನದ ಕೆಲ ಅವಶ್ಯಕ ಅಭ್ಯಾಸಗಳನ್ನು ಸೇರಿಸುವುದು ಪ್ರಗತಿಗೆ ದಾರಿ ಮಾಡಿಕೊಡುತ್ತದೆ. ಈ ಹದಿನೈದು ದಿನಗಳ ವೈಜ್ಞಾನಿಕ ದಿನಚರಿ ನಿಯಮಿತವಾಗಿ ಅನುಸರಿಸಿ ಹಾಗೂ ನಿಮ್ಮ ಹೃದಯವನ್ನು ಸ್ವಸ್ಥವಾಗಿ ಇರಿಸಿಕೊಳ್ಳಿ. ಧನ್ಯವಾದಗಳು.